ಕೇಂದ್ರ ಸರ್ಕಾರಕ್ಕೆ, ಕೋಟಿ ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ. ಅಯ್ಯಯ್ಯೋ ಅಯ್ಯಯ್ಯೋ, ಬಡವರ ರಕ್ತ ಹೀರುತ್ತಿರುವ ಕೇಂದ್ರ ಸರ್ಕಾರಕ್ಕೆ.
ಕಾಣದಂತ ಗಂಭೀರವಾದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಿ ಆದ ಮೇಲೆ ಜನರ ಪರಿಸ್ಥಿತಿ ನರಕವಾಗಿದೆ. ನರೇಂದ್ರ ಮೋದಿಯ ಸರ್ಕಾರ ಯಮಲೋಕ, ಕೇಂದ್ರ ಸರ್ಕಾರ ಯಮಲೋಕ. ಜನರು ನರಳಿ ನರಳಿ ನೋವಿನಲ್ಲಿ ಕಣ್ಣೀರಿಡ್ತಾ ಇದ್ದಾರೆ. ಗ್ಯಾಸ್ ದರ ಏರಿಕೆ, ಪೆಟ್ರೋಲ್ ದರ ಏರಿಕೆ, ಡೀಸೆಲ್ ದರ ಏರಿಕೆ, ಇದು ಬಹಳ ಅತ್ಯಂತ ನೋವಿನ ಪ್ರಸಂಗ. ಇವರಿಗೆ ಜನರ ಹೆದರಿಕೆ ಇಲ್ಲ, ಬೆದರಿಕೆ ಇಲ್ಲ. ನಾವು ಕನ್ನಡ ಒಕ್ಕೂಟ ತೀವ್ರವಾಗಿ ಇದನ್ನ ಹೋರಾಟ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೇವೆ. ಇದರ ಜೊತೆಯಲ್ಲಿ ರಾಜ್ಯದ ಸಮಸ್ಯೆಗಳು, ಒಂದು ಮಹದಾಯಿ ಯೋಜನೆ ಕೂಡಲೇ ಕೈಗೆತ್ತಿಕೊಳ್ಬೇಕು. ಬೆಳಗಾವಿ ಪ್ರಶ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ಕೇಸ್ ಆರಂಭ ಆಗಿದೆ. ನಾವು ಎಚ್ಚರ ವಹಿಸಬೇಕಾಗಿದೆ. ಮೇಕೆದಾಟು ಆಗಲಿಲ್ಲ. ತಮಿಳುನಾಡಿನಲ್ಲಿ ನೂರ ಹದಿನೆಂಟು ಕಿಲೋಮೀಟರ್ ಕಾಲುವೆಯನ್ನು ತೋಡ್ತಾ ಇದ್ದಾರೆ ಕಾವೇರಿ ನದಿಗೆ. ತಮಿಳುನಾಡಿನಲ್ಲಿ ಮಾಡ್ತಕ್ಕಂಥ ಕಾಮಗಾರಿ ಕೂಡಲೇ ನಿಲ್ಲಬೇಕು. ಮೇಕೆದಾಟು ಆರಂಭ ಆಗಲೇಬೇಕು. ಮಹದಾಯಿ ಯೋಜನೆ ಕೈಗೆತ್ತಿಕೊಳ್ಳಬೇಕು. ಬೆಲೆ ಏರಿಕೆ ಇಳಿಬೇಕು. ಈ ಬೇಡಿಕೆಯನ್ನು ಒತ್ತಾಯ ಮಾಡಿ ಕನ್ನಡ ಒಕ್ಕೂಟ ಇಪ್ಪತ್ತ ಏಳನೇ ತಾರೀಕು ಸಮಗ್ರ ಕರ್ನಾಟಕ ಬಂದ್ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೇವೆ. ಆದರೆ ಎಲ್ಲರೂ ಸೇರಿ ಒಂದು ಸಭೆಯನ್ನ ಕರೆದು ಎಲ್ಲರ ಅಭಿಪ್ರಾಯ ತಿಳಿದು ಅಂತಿಮವಾಗಿ ಒಂದು.